ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸದಾಶಿವ ಸ್ವದೇಶಿ ಅಂತ ಹೇಳ್ಬಿಟ್ಟು, ನಾವು ಇಲ್ಲೇ ಶಿವಗಂಗೆ ಹತ್ರ ಓಂಕಾರ ಗೋಶಾಲೆ ಅಂತ ಇದೆ, ಅಲ್ಲಿಂದ ಬರ್ತಾ ಇದ್ದೀವಿ. ನಮ್ಮದು ಗೋ ಉತ್ಪನ್ನಗಳು ಒಂದಷ್ಟು ಮಾಡ್ತೀವಿ. ಗೋ ಉತ್ಪನ್ನಗಳು ಅಂತಂದರೆ ಗೋವಿನ ಸಗಣಿಯಿಂದ. ಗೋವನ್ನು ನಂಬ್ಕೊಂಡಿರೋದು ಹಾಲ್ಗೋಸ್ಕರ ಅಂತ ನಂಬ್ಕೊಂಡಿದ್ದಾರೆ. ಆದರೆ ಗೋವಿಂದು ಸಗಣಿಯಿಂದನೂ ಸಾಕಷ್ಟು ಉತ್ಪಾದನೆಗಳು ಮಾಡ್ತಾ ಇದ್ದಾರೆ, ತುಂಬ ಜನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೇಯ್ನಾಗಿ ನಮ್ಮದು ಧೂಪದ ಬತ್ತಿಗಳು ಬರುತ್ತೆ, ಗೋಮಯದ ಧೂಪದ ಬತ್ತಿಗಳು. ಇದರಲ್ಲಿ ಸಾಂಬ್ರಾಣಿ, ನಾಗರಮುತ್ತ, ಹವನ್ ಸಾಮಗ್ರಿ ಈ ಥರದ ವಸ್ತುಗಳನ್ನು ಹಾಕ್ತೀವಿ. ನ್ಯಾಚುರಲ್ ಆಗೇ ಇರುತ್ತೆ. ಅಗರಬತ್ತಿಗಳು ಮನೇಲಿ ಹಚ್ಚೋದ್ರಿಂದ ಇಂಡೋರ್ ಪೊಲ್ಯೂಷನ್ ಆಗುತ್ತೆ. ಆ ಇಂಡೋರ್ ಪೊಲ್ಯೂಷನ್ ತಪ್ಪಿಸೋದಕ್ಕೆ ಈ ಥರ ಬತ್ತಿಗಳನ್ನು ಹಚ್ಚೋದ್ರಿಂದ ನಿಮಗೆ ಮನೆಯಲ್ಲಿ ವಾತಾವರಣ ತುಂಬ ಶುದ್ಧೀಕರಣ ಆಗುತ್ತೆ. ವಾತಾವರಣ ಶುದ್ಧೀಕರಣ ಆದರೆ ನಮ್ಮ ಮೆಂಟಲಿ ನಾವು ಸ್ಟ್ರೆಸ್ಸನ್ನ ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಿ.
ನೀವು ಇದನ್ನೆಲ್ಲ ಮಾಡುವಂತ ಉದ್ದೇಶ ಏನು ಸರ್?
ಉದ್ದೇಶ ಅಂತಂದರೆ ಗೋವುಗಳು ಉಳಿಬೇಕು. ಗೋವುಗಳು ಉಳಿವಿಗೆ ನಾವು ಬರೀ ಅದ್ರ ಬಗ್ಗೆ ಹೇಳ್ತಾ ಹೋದರೆ ಆಗೋದಿಲ್ಲ, ಕ್ರಿಯೆಯಲ್ಲಿ ಇರಬೇಕಲ್ವಾ. ಹಾಗಾಗಿ ಗೋಶಾಲೆಗಳೇ ಈ ಸದ್ಯದ ವ್ಯವಸ್ಥೆಗೆ ಗೋವುಗಳನ್ನು ಉಳಿಸ್ತಕ್ಕಂಥ ತಾಣಗಳಾಗಿದೆ. ಮನೆಗಳಲ್ಲಿ ಈಗಾಗಲೇ ಕಳ್ಕೊಳ್ತಾ ಇದ್ದೀವಿ, ಏಜಾದಂಥ ಹಸುಗಳನ್ನು ಸ್ಲ್ಯಾಟ್ರಿಂಗ್ ಮಾಡ್ತಾ ಇದ್ದೀವಿ. ಅವೆಲ್ಲ ತಪ್ಪಬೇಕು ಅಂತಂದರೆ ಅದ್ರ ಮೂಲ ಆದಾಯ ಬೇರೆ ಬೇರೆ ಥರ ಆದಾಗ, ಹಾಲು ಬಿಟ್ಟು, ಹಾಲು ಉತ್ಪನ್ನ ಬಿಟ್ಟು ಬೇರೆ ಆದಾಗ ನಿಮಗೆ ಅದ್ರ ಉಳಿವಿನ ಬಗ್ಗೆ ಅರಿವು ಬರುತ್ತೆ ಅಲ್ವಾ. ಈಗ ಟ್ರ್ಯಾಕ್ಟ್ರಿಗಳು ಬಳಸ್ತಾ ಇದ್ದಾರೆ, ಎತ್ತುಗಳು ಬಳಸ್ತಾ ಇಲ್ಲ. ಹಾಗಾಗಿ ಎತ್ತು ಕೊಡ್ತಾ ಇದ್ದಾರೆ, ಹಾಲು ಸಿಕ್ಕಲ್ಲ, ಹಸುನ ಮಾರ್ತಾ ಇದ್ದಾರೆ. ಈ ಥರ ಆಗ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ.
ನೀವು ಇವತ್ತು ಗಣಪತಿ ಹಬ್ಬ ಸರ್, ವಿಶೇಷವಾಗಿ ದರ್ಶನ ಮಾಡಿದ್ರ? ದೇವರ ದರ್ಶನ ಹೇಗಿತ್ತು?
ಮಾಡಿದ್ದೀವಿ, ಚೆನ್ನಾಗಿದೆ. ಅಲ್ಲಿ ಅದೇ ಭಕ್ತಾದಿಗಳಿಗೋಸ್ಕರನೇ ಕೆಲವೊಂದು ಇದು ಮಾಡಿದೆ ನೋಡಿ. ಇದೆಲ್ಲ ಗೋಮಯದಲ್ಲೇ ಮಾಡಿರೋದು, ಸಗಣಿಯಿಂದ ಮಾಡಿರ್ತಕ್ಕಂಥ ಗಣೇಶ ಇದು.
ಸರ್, ತಗೊಳ್ತಿದಾರ ಎಲ್ಲರೂ ಇದನ್ನ?
ತಗೊಳ್ತಾ ಇದ್ದಾರೆ, ಒಳ್ಳೆ ಸ್ಪಂದನೆ ಇದೆ. ಅಂದರೆ ಇನ್ನೂ ಅವೇರ್ ಆಗಬೇಕು ಜನ, ಅವೇರ್ ಆದಮೇಲೆ ಗೊತ್ತಾಗುತ್ತೆ. ಯಾಕೆಂತಂದರೆ ಇದರಲ್ಲಿ ತುಂಬ ಸುಗಂಧ ಏನು ಬೀರಲ್ಲ, ಆದರೆ ನಿಮಗೆ ಹೋಮ ಮಾಡಿದಂಥ ಫೀಲ್ ಅಂತೂ ಸಿಗುತ್ತೆ ಮನೆಯಲ್ಲಿ ಖಂಡಿತವಾಗ್ಲೂ.
ನಿಮ್ಮ ಮನೇಲೂ ಗಣಪತಿ ಇಟ್ಟು ಪೂಜೆ ಮಾಡುವಂಥದ್ದು ಏನೆಲ್ಲ ವಿಶೇಷ ಮಾಡ್ತೀರಿ?
ಹಾಂ, ಊರಲ್ಲಿ ಮಾಡ್ತಾರೆ, ನಂದು ಸಕಲೇಶ್ಪುರ, ಅಲ್ಲಿ ಮಾಡ್ತಾರೆ. ನಾನು ಇಲ್ಲಿರ್ತೀನಿ, ಬೆಂಗಳೂರು RR ನಗರದಲ್ಲಿ ಇರ್ತೀವಿ. ಬಾಕಿ ಅಂತೆ ಗೋಶಾಲೆಯಲ್ಲಿ ಇರ್ತೀವಿ.
ಎಷ್ಟು ತನಕ ಎಷ್ಟು ವ್ಯಾಪಾರ ಆಯ್ತು? ಚೆನ್ನಾಗಿತ್ತೆಲ್ಲ ತಗೊಂಡ್ರ?
ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ. ಸ್ಪಂದಿಸ್ತಾ ಇದ್ದಾರೆ ಜನ, ಕೇಳ್ತಾ ಇದ್ದಾರೆ.
ನೀವು ಈ ದೇವಸ್ಥಾನಕ್ಕೆ ಬರ್ತಿರೋದು ಫಸ್ಟ್ ಟೈಮಾ ಅಥವಾ ಬರ್ತಾ ಇರ್ತೀರಾ?
ಇಲ್ಲ ಇಲ್ಲ, ಬರ್ತಾ ಇರ್ತೀವಿ, ಆವಾಗ ಬರ್ತಾ ಇರ್ತೀವಿ.
ನಿಮ್ಗೆ ಈ ಗಣೇಶ ಬಗ್ಗೆ ಏನಾದ್ರು ಅಭಿಮಾನ?
ಹಾಂ, ಚೆನ್ನಾಗಿದೆ. ಗಣೇಶ ಅಂತಂದರೆ ಮೊದಲು ಪೂಜಿತ ದೇವ ಗಣೇಶನೇ ಆಗಿರೋದ್ರಿಂದ ನಮ್ಮ ಆಚರಣೆಗಳು ಉಳಿಯಬೇಕು ಅಂತಂದರೆ ನಾವು ದೇವ್ರ ಭಕ್ತಿಗಳನ್ನು ಬೆಳೆಸ್ಕೋಬೇಕಾಗತ್ತೆ, ದೇವಸ್ಥಾನಗಳಿಗೆ ಹೋಗಬೇಕಾಗತ್ತೆ. ಹಾಗಾಗಿ ಧಾರ್ಮಿಕ ಶ್ರದ್ಧೆಗಳು ಇರೋದ್ರಿಂದನೇ ನಾವು ಸನಾತನ ಹಿಂದೂ ಧರ್ಮ ಇಲ್ಲಿ ಗಂಟ ಉಳ್ಕೊಂಡ್ಬಂದಿದೆ. ಧಾರ್ಮಿಕ ಶ್ರದ್ಧೆಗಳು ಹಾಳಾದರೆ ಪತನ ಆಗ್ತದೆ.